ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಚಾರು ಮನೆ ಮೇಲೆ ನವದೀಪ್ ಹಾಗೆ ವಿವೇಕ್ ದಾಳಿ ಮಾಡ್ತಿದ್ದಾರೆ. ಆತ ಕಡೆ ರಾಮಾಚಾರಿ ಇಲ್ಲ. ಹಾಗಿದ್ರೆ ಚಾರುನ ಕಾಪಾಡೋದು ಯಾರು, ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ಮತ್ತು ಅವರಮ್ಮ ಜಾನಕಿ ಅಮ್ಮ ಇಬ್ಬರು ಕೂಡ ಹೊರಗಡೆ ಹೋಗಿದ್ದಾರೆ. ಹೊರಗಡೆ ಹೋಗಬೇಕಾಗಿದೆ. ಅದೇ ಕಾರಣಕ್ಕೆ ಮನೆಗೆ ಬಂದಂಥ ಝಾನ್ಸಿಯನ್ನ ಚಾರು ಜೊತೆ ಸ್ವಲ್ಪ ಹೊತ್ತು ಇರ್ತೀರಾ, ಒಂದು 2 ದಿನ ಅಷ್ಟೇ, ಸ್ವಲ್ಪ ಸಮಯ ಇದ್ದರೆ ಖಂಡಿತವಾಗ್ಲೂ ನಾನು ಮತ್ತು ಅಮ್ಮ ಇಬ್ಬರು ಕೂಡ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಇಷ್ಟು ದಿನ ನಾನು ಮತ್ತು ಮುರಾರಿ ಹೋಗ್ತಾ ಇದ್ವಿ, ಆದರೆ ಈ ಬಾರಿ ಚಾರು ಮೇಡಮ್ ಪ್ರೆಗ್ನೆಂಟ್ ಆಗಿದ್ದಾರೆ. ಜೊತೆಗೆ ಇಲ್ಲಿ ನವದೀಪ್ ಮತ್ತು ವಿವೇಕ್ ಇಬ್ಬರು ಕೂಡ ಹೊರಗಡೆನೇ ಇದ್ದಾರೆ. ಅವರಿಂದ ಅಪಾಯ ಆಗುವ ಸಾಧ್ಯತೆ ಇದೆ. ಇನ್ನೂ ಕೂಡ ಪೊಲೀಸ್ ಅವರ ಕೈಗೆ ಸಿಕ್ಕಿಲ್ಲ. ಹಾಗಾಗಿ ಏನಾದರೂ ತೊಂದರೆ ಆಗ್ಬಹುದೇನೋ ಅನ್ನೋ ಭಯ ಇದೆ. ಅದೇ ಕಾರಣಕ್ಕೆ ನಾನು ಮತ್ತೆ ಅಮ್ಮ ಹೋಗಿ ಬರ್ತೀವಿ, ಮುರಾರಿ ಇಲ್ಲೇ ಇರ್ತಾನೆ ಅಂತ ರಾಮಾಚಾರಿ ಹೇಳಿದಾಗ ಝಾನ್ಸಿ ಖಂಡಿತವಾಗ್ಲೂ ನಾನು ಇಲ್ಲೇ ಇದ್ದು ನೀವು ಬರೋ ತನಕ ಇಲ್ಲೇ ಇರ್ತೀನಿ, ನೋಡ್ಕೋತೀನಿ ಅಂತ ಕೂಡ ಹೇಳ್ತಾರೆ. ಇಲ್ಲಿ ರಾಮಾಚಾರಿ ಮತ್ತೆ ಜಾನಕಿ ಅಮ್ಮ ಇಬ್ರು ಕೂಡ ದೇವಸ್ಥಾನಕ್ಕೆ ಹೋಗ್ತಾರೆ. ಅಲ್ಲಿ ಒಂದು ಪೂಜೆ ಪುನಸ್ಕಾರವನ್ನ ಮಾಡಬೇಕಾಗಿದೆ, ಪೂಜೆಯನ್ನ ಸಲ್ಲಿಸಬೇಕಾಗಿದೆ. ಇತ್ತ ಕಡೆ ಮುರಾರಿ ಅಂತೂ ಚಾರು ಮತ್ತೆ ಝಾನ್ಸಿಗೆ ಹೊರಗಡೆ ನಿಂತ್ಕೊಂಡು ಹನುಮಂತನ ಥರ ಕಾಯ್ತಿದ್ದಾರೆ, ಅವರ ರಕ್ಷಣೆಯನ್ನ ಮಾಡ್ತಿದ್ದಾರೆ. ನಿಜವಾಗ್ಲೂ ಇಲ್ಲಿ ಚಾರು ಮತ್ತೆ ಝಾನ್ಸಿ ಬಂದಿದ್ದೆ ಹೊರಗಡೆ, ಏನಿದು ಜೇಮ್ಸ್ ಬಾಂಡ್ ಥರ ವೆಯ್ಟ್ ಮಾಡ್ತಿದ್ರಲ್ಲ, ಯಾರಿಗೋಸ್ಕರ ಈ ರೀತಿ ವೆಯ್ಟ್ ಮಾಡ್ತಿದ್ರ ಅಂತ ಹೇಳ್ತಿದ್ರೆ ನವದೀಪ್ ಮತ್ತು ವಿವೇಕ್ ಇಬ್ಬರು ಕೂಡ ಬಂದರು ಬರ್ಬೋದು, ದಾಳಿ ಮಾಡಬಹುದು. ಅದೇ ಕಾರಣಕ್ಕೆ ಅವರಿಬ್ಬರನ್ನ ಇದೊಂದೇ ಕೈಯಲ್ಲಿ ಎತ್ತೆಸ್ದು ಬಿಡ್ತೀನಿ, ಏನು ಅನ್ಕೊಂಡ್ಬಿಡ್ತಾರೆ ಅವರಿಬ್ಬರು, ಹಾಗೆ ಹೀಗೆ ಅಂತ ಹೇಳಿ ಇಲ್ಲಿ ಮುರಾರಿ ಮಾತನಾಡ್ತಾರೆ. ಜೊತೆಗೆ ಒಳಗಡೆ ಇರ್ಬೋದಲ್ವಾ, ಒಳಗಡೆ ಬಂದಾಗ ನೋಡ್ಕೊಂಡ್ರಾಯ್ತು, ನಾವು ಕೂಡ ಇರ್ತೀವಿ ಅಂತ ಹೇಳಿ ಝಾನ್ಸಿ ಮತ್ತು ಚಾರು ಇಬ್ರು ಕೂಡ ಹೇಳಿದಾಗ ಬೇಡ ಬೇಡ, ನಾನು ಆಚೆನೇ ಇದ್ದು ನೋಡ್ಕೋತೀನಿ ಅಂತ ಹೇಳಿ ಮುರಾರಿ ಹೇಳ್ತಾರೆ. ಸರಿ ಆಯಿತು, ಏನಾದರೂ ಬಂದರೆ ನಮ್ಮನ್ನ ಕೂಡ ಕರೀರಿ ಅಂತ ಹೇಳಿ ಝಾನ್ಸಿ ಮತ್ತು ಚಾರು ಇಬ್ರು ಕೂಡ ಒಳಗಡೆ ಹೋಗ್ತಾರೆ. ಅತ್ತ ಕಡೆ GK ಅಂತೂ ಇವ್ರಿಗೆ ಒಂದಷ್ಟು ದುಡ್ಡನ್ನು ತಂದು ಕೊಡ್ತಾರೆ. ನಿಮ್ಮ ಚಿನ್ನನ ಅಡ್ಬಿಟ್ಟು ನಿಮಗೆ ದುಡ್ಡು ತಂದು ಕೊಟ್ಟಿದ್ದೀನಿ, ಇನ್ನು ನನ್ನ ಋಣ ಭಾರ ಮುಗೀತು, ಇನ್ನು ಯಾವುದೇ ಕಾರಣಕ್ಕೂ ನಾನು ನಿಮ್ಮ ಜೊತೆ ಇರುವುದಿಲ್ಲ, ಯಾಕಂದರೆ ಮಗದೊಮ್ಮೆ ನೀವು ತಪ್ಪು ಮಾಡೋಕೆ ಹೋಗ್ತಿದ್ರ ನನಗೆ ಆ ಹಣೆ ಬರ ಅಂತ ಹೇಳಿ ಹೊರಟೋಗ್ಬಿಡ್ತಾರೆ. ಈ ಕಡೆ ವಿವೇಕ್ ಏನಿದು ಅಪ್ಪ, ಇದ್ದೋನೊಬ್ಬ ಇವನು ಕೂಡ ಹೋಗ್ಬಿಟ್ನಲ್ಲ ಅಂದಾಗ, ಹೋದೋನು ಹೋಗ್ಲಿ, ಇವ್ನು ಕಟ್ಕೊಂಡು ನಮ್ಗೇನಾಗಬೇಕು, ದುಡ್ಡು ಕೈಯಲ್ಲಿದೆ ಅಲ್ವಾ, ನನಗೆ ಗೊತ್ತಿದೆ ಏನು ಮಾಡಬೇಕು ಅಂತ ಅಂತ ಹೇಳಿದ್ದೆ. ರೌಡಿಗೆ ಕಾಲ್ ಮಾಡಿದ್ದೆ, ನಾನು ಹೇಳೋ ಜಾಗಕ್ಕೆ ಬಾ ಅಂತ ಹೇಳಿ ಕರೀತಾರೆ, ಡೀಲ್ ಕೊಡ್ತಾರೆ. ಈ ಕಡೆ ವಿವೇಕ್ ಅಂತೂ ನಮ್ಮ ಹತ್ರ ಇರೋದೇ ಇಷ್ಟು ದುಡ್ಡು, ಆಮೇಲೆ ನಮಗಂತೂ ದುಡ್ಡು ಸಿಗೋದಿಲ್ಲ, ಈ ಬಾರಿನೇ ನಾವು ಏನು ಮಾಡಬೇಕು ಅಂದ್ಕೊಂಡಿದ್ವೋ ಅದನ್ನು ಮಾಡಿ ಮುಗಿಸ್ಬಿಡ್ಬೇಕು ಅಪ್ಪಾಜಿ ಅಂತ ಹೇಳಿ ಇಲ್ಲಿ ವಿವೇಕ ನವದೀಪ್ಗೆ ಹೇಳಿದಾಗ, ಹೌದು ಬೇಟ, ಖಂಡಿತವಾಗ್ಲೂ ಆ ರಾಮಾಚಾರಿ ಮತ್ತು ಆ ಚಾರು ಇಬ್ಬರ ಕತೆ ಕೂಡ ಮುಗಿಬೇಕು, ಅವಳ ಮಗು ಕೂಡ ಈ ಪ್ರಪಂಚನ ನೋಡಬಾರ್ದು ಅಂತ ಹೇಳಿ ರೌಡಿಯನ್ನ ಭೇಟಿ ಆಗ್ತಾರೆ. ಆ ಒಂದಷ್ಟು ಜನ ರೌಡಿಗಳನ್ನ ಕರ್ಕೊಂಡು ಆ ವ್ಯಕ್ತಿ ಅಲ್ಲಿಗೆ ಬರ್ತಾರೆ, ನವದೀಪನನ್ನ ಭೇಟಿ ಮಾಡ್ತಾರೆ. ಇಲ್ಲಿ ರಾಮಾಚಾರಿ ಮತ್ತು ಚಾರು ಅಂತಾರೆ, ಅವ್ರ ಕಥೆಯನ್ನ ಮುಗಿಸ್ಬೇಕು, ಯಾವುದೇ ಕಾರಣಕ್ಕೂ ಕೂಡ ಅವರು ಬದುಕುಳಿಬಾರ್ದು ಅಂತ ಹೇಳಿ ನವದೀಪ್ ಮತ್ತು ವಿವೇಕ್ ಅವರಿಬ್ಬರಿಗೆ ಡೀಲ್ ಕೊಡ್ತಾರೆ. ರೌಡಿಗಳು ಕೂಡ ಚಾರು ಮತ್ತು ಚಾರಿ ಮನೆಯನ್ನ ರಾತ್ರಿ ಸಮಯದಲ್ಲಿ ಆಕ್ರಮಿಸೋಕೆ ಸಿದ್ಧವಾಗ್ತಿದ್ದಾರೆ. ಇತ್ತ ಕಡೆ ರಾಘು ಅನಿತಾನ ಕಳಿಸಿದಾಗ ಅನಿತಾ ಓಡ್ ಬಂದು ರಾಘು ಕೆನ್ನೆಗೆ ಮುತ್ತು ಕೊಟ್ಟಿದ್ಲು. ಬಟ್ ಅದನ್ನ ಅವರ ಫ್ರೆಂಡ್ ತರುಣ್ ನೋಡಿದ್ರು. ಈ ಕಡೆ ಅದನ್ನ ತೊಳ್ಕೊತಾ ಇರ್ಬೇಕಿದ್ರೆ ರಾಘು ಅಲ್ಲಿಗೆ ತರುಣ್ ಬರ್ತಾರೆ. ಎಂತ ಅದೃಷ್ಟವಂತ ನಿಂದು, ಒಂದು ಹೆಂಡತಿ ಹೋದ್ರೆ ಇನ್ನೊಂದು ಹೆಂಡತಿ ಬರ್ತಿದ್ದಾರೆ, ಎಷ್ಟು ಚೆನ್ನಾಗಿ ಕಿಸ್ಸು ಅದು ಇದು, ನೀನು ತುಂಬ ಪುಣ್ಯ ಮಾಡಿದೆ ಕಣು, ಹಾಗೆ ಹಿಂಗೆ ಅಂತ ಹೇಳಿ ರಾಘುವನ್ನ ಚೇಡ್ಸಿ ಕಾಲೆಳೆದು ಮಾತನಾಡ್ತಾರೆ ತರುಣ್. ದಯವಿಟ್ಟು ಈ ರೀತಿ ಎಲ್ಲ ಮಾತಾಡಬೇಡ, ನಿನಗೂ ಕೂಡ ಗೊತ್ತಿದೆ ನಾನು ಯಾವ ಪರಿಸ್ಥಿತಿಲಿ ಇದ್ದೇನೆ ಅಂತ, ಆದರೂ ಕೂಡ ಯಾಕೆ ಈ ರೀತಿ ಎಲ್ಲ ನಡ್ಕೋತಿದ್ಯಾ ಅಂತ ಹೇಳಿ ತರುಣ್ನ ಪ್ರಶ್ನೆ ಮಾಡ್ತಾರೆ ರಾಘು. ಇನ್ನೇನು ಹೇಳಬೇಕು, ನಿನಗೆ ಸರಿಯಾಗಿ ಆಗ್ತದೆ ಮನಸ್ಸಲ್ಲಿರೋ ಮಾತನ್ನ ಬಾಯಿಂದ ಹೇಳೋಕ್ಕಾಗದೆ ಮನೆಯವರ ಒಂದು ಬೇಕು ಅನ್ನೋ ಕಾರಣಕ್ಕೆ ಅವ್ರಿಗೆ ಕಟ್ಬಿದ್ದು ಅವರ ನಿರ್ಧಾರಕ್ಕೋಸ್ಕರ ನೀನು ಇವತ್ತು ನಿನ್ನ ಹೆಂಡತಿಗೆ ಡಿವೋರ್ಸ್ ಕೊಟ್ಟು ಇನ್ಯಾನು ಮದುವೆ ಆಗ್ತಿದ್ಯಲ್ಲ, ನಿನ್ನಂಥವ್ನಿಗೆ ಇನ್ನೇನು ಹೇಳಬೇಕು, ನಾನು ಸರಿಯಾಗಿ ಮಾತಾಡ್ತಿದ್ದೀನಿ ಅಂತ ಹೇಳಿ ತರುಣ್ ಹೇಳ್ತಾರೆ. ನಂತರ ಇಲ್ಲಿ ರಾಘು ಒಳಗಡೆ ಬರ್ತಿದ್ದಾಗನೇ ಇಲ್ಲಿ ಪಲ್ಲವಿ ಏನಣ್ಣ ಅದು ಕೆನೆ ಕೆಂಪಾಗಿದೆ ಅಂತ ಹೇಳಿದಾಗ ಇಲ್ಲಿ ಗಣಪತಿ ಅವರು ಅದು ಅನಿತಾ ಅಂತ ಕೊಟ್ಟಂತಹ ಮುತ್ತಿನ ಒಂದು ಗುರುತು ಅಂತ ಹೇಳ್ತಾರೆ. ಇಷ್ಟು ಮಟ್ಟಗ ಅಂತ ಹೇಳಿ ಪಲ್ಲವಿ ಹೇಳಿದಾಗ ಹೌದೌದು, ಪ್ರೀತಿ ಜಾಸ್ತಿ ಅಲ್ವಾ, ಅದಕ್ಕೋಸ್ಕರ ಅವನು ನಾಚಿ ನೀರಾಗ್ತದಾನಲ್ಲ ಅದಕ್ಕೆ ಕೆಂಪೇರುತ್ತೆ ಕೆನ್ನೆ ಅಂತ ಹೇಳಿ ಗಣಪತಿಯವರು ಹೇಳಿದಾಗ ಎಷ್ಟು ಚೆನ್ನಾಗಿ ನೋಡ್ಕೋತದಾಳ್ ನೋಡುವಣ ಅನಿತಾ ನಿನ್ನ ಅರ್ಥ ಮಾಡಿಕೊಂಡು, ಆ ಝಾನ್ಸಿ ಇದ್ರೆ ದಿನಾ ಬರೀ ಗಲಾಟೆ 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 ಅಂತಾನೆ ಇತ್ತು, ಈಗೇನು ಹೇಳ್ತೀಯ ಸಂಗೀತ ನೀನು ಅಂತ ಪಲ್ಲವಿ ಕೇಳಿದಾಗ ನಿಮಗೆ ನೀವೇ ಕಲ್ಪನೆ ಮಾಡ್ಕೋತಿದ್ರ, ಅವ್ರ ಮನಸ್ಸಲ್ಲಿ ಏನಿದೆ ಅನ್ನೋದನ್ನ ಅವ್ರು ಹೇಳಿದ್ರ, ನಿಮಗೆ ನೀವೇ ಕಲ್ಪನೆ ಮಾಡ್ಕೊಂಡು ಈ ರೀತಿ ಮಾತಾಡಿದ್ರೆ ಯಾರು ಕೇಳ್ತಾರೆ ಅಂತ ಸಂಗೀತ ಹೇಳಿದಾಗ ಇಲ್ಲಿ ಮಂಜುಳ್ ಅವರು ಅವಳನ್ನೇನು ಮಾತಾಡ್ತಿದ್ಯಾ ಬಿಡು, ಅವಳು ಮಾತಾಡೋದೇ ಹೀಗೆ ಅಂತ ಹೇಳಿ ಸುಮ್ಮನಿರಿಸ್ತಾರೆ ಪಲ್ಲವಿನ. ನಂತರ ಇಲ್ಲಿ ಅಜ್ಜಿ ಮೇಲೆ ಕಾಣ್ತಕ್ಕಂಥ ರೂಪಕ್ಕೆ ಮರುಳಾಗಿ ಅಂದಕ್ಕೆ ಮರುಳಾದ್ರೆ ಖಂಡಿತ ಬದುಕು ಚೆನ್ನಾಗಿರುವುದಿಲ್ಲ ಅಂತ ಹೇಳ್ಬಿಡ್ತಾರೆ. ಇತ್ತ ಕಡೆ ತರುಣ್ ಅಂತೂ ಇಲ್ಲಿ ರಾಘುನ ಮಗದೊಮ್ಮೆ ರೇಗಿಸಿ ಈ ಕಡೆ ರಾಘು ಮತ್ತು ತರುಣ್ ಇಬ್ರು ಕೂಡ ರೂಮಿಗೆ ಹೋಗ್ತಾರೆ. ಈ ಕಡೆ ರಾಘು ದಯವಿಟ್ಟು ಈ ರೀತಿ ಎಲ್ಲ ಮಾತಾಡಬೇಡ ತರುಣ ಅಂತ ಹೇಳಿ, ನೀನು ನನ್ನ ಸ್ನೇಹಿತ ಆಗಿದ್ಕೊಂಡು ಈ ರೀತಿ ಮಾತಾಡ್ತೀಯಲ್ಲ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅನಿತಾ ಕಾಲ್ ಮಾಡ್ತಾರೆ. ಅನಿತಾ ಕಾಲ್ ಮಾಡ್ತಿದ್ದಾರೆ, ರಿಸೀವ್ ಮಾಡು, ನಾನು ಆಚೆ ಹೋಗ್ತೀನಿ, ಪಾಪ ನಿಮ್ಮ ಒಂದು ಟೈಮ್ಗೆ ನಾನು ಯಾಕೆ ತೊಂದರೆ ಕೊಡಲಿ ನಿಮ್ಮ ಸಮಯಕ್ಕೆ ಅಂತ ಹೇಳಿದಾಗ ಎಲ್ಲೂ ಹೋಗಬೇಡ ಸುಮ್ಮನೆ ಇರು ಅಂತ ಹೇಳಿ ಕಾಲ್ ರಿಸೀವ್ ಮಾಡ್ತಾರೆ. ಅನಿತಾ ಕಾಲ್ ರಿಸೀವ್ ಮಾಡ್ತಿದ್ದಾಗೆ ಏನು ಮಾಡ್ತಿದ್ರಾ, ನಂಗೆ ನಿದ್ರೆ ಬರ್ತಿಲ್ಲ, ಮದುವೆ ಹತ್ರ ಬರ್ತಿದ್ದಾಗೇ ನಿದ್ರೆನೇ ಹೊರಟೋಗಿದೆ ನಿಮಗೆ ಅಂತ ಹೇಳಿ ಕೇಳ್ತಿದ್ದಾಳೆ. ಆ ರೀತಿ ಏನೂ ಇಲ್ಲ, ನನಗೆ ನಿದ್ರೆ ಬರ್ತಿದೆ ಅಂತ ಹೇಳಿ ರಾಘು ಹೇಳಿದಾಗ ಸರಿ ಆಯಿತು, ನಾನು ನಿಮಗೆ ತೊಂದರೆ ಕೊಡುವುದಿಲ್ಲ, ಮಲ್ಕೊಳ್ಳಿ, ಗುಡ್ ನೈಟ್ ಬಾಯ್ ಅಂತ ಹೇಳ್ತಾರೆ. ಸರಿ ಬಾಯ್ ಝಾನ್ಸಿ ಅಂತ ರಾಘು ಹೇಳಿದ ತಕ್ಷಣ ಈ ಕಡೆ ಝಾನ್ಸಿ ಅನ್ನೋ ಮಾತನ್ನು ಕೇಳಿದ್ದ ಅನಿತಾ ಏನು ಹೇಳಿದ್ರಿ ನೀವು ಅಂದಾಗ ಸರಿ ಆಯಿತು ಬಾಯ್ ಅಂತ ಹೇಳಿ ಕಾಲ್ ಕಟ್ ಮಾಡಿಬಿಡ್ತಾರೆ ರಾಘು. ತದನಂತರ ಇತ್ತ ಕಡೆ ಚಾರು ಒಂದು ಮನಸ್ಥಿತಿ, ಆಕೆ ಪ್ರೆಗ್ನೆಂಟ್ ಆಗಿರೋದ್ರಿಂದ ಅವಳಿಗೆ ಹೇಗೆ ಅನಿಸುತ್ತೆ ಎಲ್ಲವನ್ನ ಕೂಡ ಇಲ್ಲಿ ಝಾನ್ಸಿ ಕೇಳ್ತಿದ್ದಾಳೆ. ಅಷ್ಟರಲ್ಲಿ ಸಂಪತ್ ಕುಮಾರ್ ಅವರು ಝಾನ್ಸಿಗೆ ಕಾಲ್ ಮಾಡ್ತಾರೆ. ಏನದು ಝಾನ್ಸಿ ಬರಲೇ ಇಲ್ವಲ್ಲ ನೀನು ಅಂತ. ಇಲ್ಲಿ ನಾನು ರಾಮಾಚಾರಿ ಅಣ್ಣನ ಮನೆಗೆ ಬಂದಿದ್ದೆ, ಅವರು ಅವರ ಮನೆ ದೇವ್ರಿಗೆ ಹೋಗಿದ್ದಾರೆ, ಅದಕ್ಕೆ ಚಾರು ಅವರು ಒಬ್ಬರೇ ಇರ್ತಾರೆ ಅಂತ ನಾನು ಇಲ್ಲೇ ಉಳ್ಕೊಂಡಿದ್ದೀನಿ, ಅವ್ರು ಬಂದ ಮೇಲೆ ನಾನು ಬರ್ತೀನಿ ತಾತ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಪಾಪ ತಂದೆ ವಯಸ್ಸಿನವ್ರ ಹತ್ರನಾದರೂ ಮನಸ್ಸು ಬಿಚ್ಚಿ ಮಾತಾಡಿಕೊಂಡು ನೋವು ಕಡಿಮೆ ಮಾಡ್ಕೋಬಹುದೇನೋ ಅಂತ ಅಂದ್ಕೊಂಡಿದ್ದೆ. ಸಂಪತ್ ಕುಮಾರ್ ಅವರು ಕೂಡ ಸುಮ್ಮನಾಗ್ತಾರೆ. ನಂತರ ಇಲ್ಲಿ ರಾಮಾಚಾರಿ ಕಾಲ್ ಮಾಡ್ತಾರೆ. ಚಾರು ಅವ್ರಿಗೆ ಕಾಲ್ ಮಾಡಿದ್ದೆ, ಮೇಡಮ್ ಅಲ್ಲಿ ಆರಾಮಿದೆ ಅಲ್ವಾ, ಅಂತೆಲ್ಲ ಕೇಳಿದಾಗ, ಅಯ್ಯೋ ಏನಿಲ್ಲ, ನಾನು ಮತ್ತೆ ಝಾನ್ಸಿ ಒಳಗಡೆ ಇದ್ದೀವಿ, ಮುರಾರಿ ಹೊರಗಡೆ ಜೇಮ್ಸ್ ಬಾಂಡ್ ಥರ ಕಾಯ್ತಿದ್ದಾನೆ, ನೀನೇನು ಯೋಚನೆ ಮಾಡಬೇಡ ರಾಮಾಚಾರಿ ಅಂತ ಹೇಳಿದಾಗ, ಸರಿ ಆಯಿತು, ನನ್ನ ಫೋನ್ ಇನ್ನೇನು ಸ್ವಿಚ್ ಆಫ್ ಆಗ್ಬೋದು, ಬ್ಯಾಟ್ರಿ ಲೋ ಇದೆ, ನೀವೇನು ಹೆದರ್ಕೋಬೇಡಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಇತ್ತ ಕಡೆ ಅಮ್ಮ ಅವರು ಆರಾಮಾಗಿದ್ದಾರಂತ, ನೀನೇನು ಯೋಚನೆ ಮಾಡಬೇಡ ಅಂತ ಜಾನಕಿ ಅಮ್ಮಂಗೆ ಕೂಡ ರಾಮಾಚಾರಿ ಹೇಳ್ತಾರೆ. Because ಇಲ್ಲಿ ಜಾನಕಿ ಅಮ್ಮಂಗೆ ಭಯ ಶುರುವಾಗಿ ಆತಂಕ ಶುರುವಾಗ್ಬಿಟ್ಟಿರತ್ತೆ, ಏನಾಗ್ತಿದೆಯೋ ಅಲ್ಲಿ ಏನು ಅಂತ. ಹಾಗಾಗಿ ಇಲ್ಲಿ ರಾಮಾಚಾರಿ ಕಾಲ್ ಮಾಡಿದ್ದೆ ಇಲ್ಲಿ ಜಾನಕಿ ಅಮ್ಮನ ನಿರಾಳವಾಗೋ ಹಾಗೆ ಮಾಡ್ತಾರೆ. ತದನಂತರ ಇಲ್ಲಿ ವಿವೇಕ್ ಮತ್ತು ನವದೀಪ್ ಇಬ್ಬರು ಕೂಡ ರಾಮಾಚಾರಿ ಮನೆಗೆ ಬಂದಿದ್ದಾರೆ. ರಾಮಾಚಾರಿ ಮನೆಯಲ್ಲಿಲ್ಲ ಅನ್ನೋ ವಿಷಯ ಗೊತ್ತಾಗಿದೆ. ರಾಮಾಚಾರಿ ಮನೆಯಲ್ಲಿಲ್ಲ ಅಂದ್ರೇನು, ಚಾರು ಮತ್ತು ಅವರ ಮಗು ಇದೆ, ಖಂಡಿತವಾಗೂ ಆ ಮಗು ಈ ಭೂಮಿಯನ್ನು ನೋಡಬಾರ್ದು, ಆ ಚಾರು ಕತೆ ಕೂಡ ಮುಗಿಬೇಕು ಅಂತ ಹೇಳಿ ನವದೀಪ್ ಮತ್ತು ವಿವೇಕ್ ಇಬ್ರು ಕೂಡ ಮುರಾರಿ ಮೇಲೆ ಅಬ್ಬರಿಸ್ತಾರೆ. ಮುರಾರಿ ಮೇಲೆ ಅಬ್ಬರಿಸ್ತಿದ್ದಾಗ ಈ ಕಡೆ ಮುರಾರಿ ಅವ್ರನ್ನ ಹಿಡ್ಕೊಂಡು ಬಾರಿಸ್ಬೇಕು ಅನ್ಕೋತಾರೆ. ಬಟ್ ಅಷ್ಟರಲ್ಲಿ ಎಲ್ಲ ಕಡೆ ರೌಡಿಗಳು ಆಕ್ರಮಿಸ್ಬಿಡ್ತಾರೆ. ಆ ಕಡೆ ರೌಡಿಗಳೆಲ್ಲ ಬರ್ತಿದ್ದಾಗೇನೆ ಈ ಕಡೆ ಮನೆ ಒಳಗಡೆ ನುಗ್ಗಿದಂಥ ಮುರಾರಿ ಡೋರ್ನ ಲಾಕ್ ಹಾಕೋತಾರೆ. ನವದೀಪ್ ಮತ್ತು ವಿವೇಕ್ ಇಬ್ರು ಕೂಡ ರೌಡಿಗಳನ್ನ ಕರ್ಕೊಂಡು ಮನೆಗೆ ಬಂದಿದ್ದಾರೆ, ಸೇಫ್ ಆಗಬೇಕು ಅಂತ ಹೇಳಿ ಹೇಳ್ತಿದ್ದಾರೆ. ಈ ಕಡೆ ಚಾರು ಮತ್ತು ಝಾನ್ಸಿಗೂ ಆಘಾತವಾಗ್ತದೆ, ಆತಂಕವಾಗ್ತದೆ. ಅಷ್ಟರಲ್ಲಿ ರೌಡಿಗಳೆಲ್ಲ ಮನೆಗೆ ನುಗ್ಗಿದ್ದ ಡೋರ್ನ ಬಡಿತಿದ್ದಾರೆ, ಒಡೆದು ಒಳ ನುಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಕೊನೆಗೂ ಕೂಡ ಚಾರುನ ಕಾಪಾಡೋಕೆ ಯಾರು ಬರಬಹುದು? ರಾಘುವನೇ ಬರ್ಬೋದಾ? ರಾಘು ಬಂದಿದ್ದ ಝಾನ್ಸಿ ಮತ್ತೆ ಚಾರುನ ಕಾಪಾಡಬಹುದಾ? ಅಥವಾ ಸತ್ತಿರ್ತಕ್ಕಂತಹ ಕಿಟ್ಟಿ ಬದುಕಿ ವಾಪಸ್ ಬರ್ಬೋದಾ? ಏನಾಗುತ್ತೆ, ಏನು ಕತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.